ಹಾಯ್ ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಭಾಳಷ್ಟು ಜನ ನನಗೆ ಮೆಸೇಜ್ ಮಾಡಿದ್ರಿ, ಸರ್ tiles ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ಬೇಕು, ಆಮೇಲೆ ಟೈಲ್ಸಿಗೆ ಎಷ್ಟು ರೊಕ್ಕ ಹೋಗ್ತೈತಿ ನಮ್ದು ಅಂತಂದು ಕೇಳಿದ್ರಿ. ಸೊ ಅದನ್ನು ನಾನು ಇವತ್ತು ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಇಲ್ಲೇ ನಾನು ಯಾವ ಸೈಜಿಂದ ಮನೆ ತೊಗೊಂಡಿರ್ತೀನಿ ಅಂದ್ರೆ, ಯೂಶ್ವಲಿ ನಾವು 21 feet by 29 feet ಏನು ಧ್ವಜ ಇದ್ದ ಮನೆ ಮಾಡಿರ್ತೀವಲ್ಲ, ಆ ಸೈಜಿಗೆ ನಾವು ಎಷ್ಟು tiles ಇದನ್ನು ನಾವು ಹೋಗ್ತೈತಿ ಅನ್ನೋದನ್ನು ನಾನು ಇಲ್ಲಿ ಎಕ್ಸಾಂಪಲ್ ಆಗಿ ತೋರಿಸಿರ್ತೀನಿ. ಅದೇ ರೀತಿ ನೀವು ನಿಮ್ಮ ಮನೆಗೆ ಎಷ್ಟು ಹೋಗ್ತೈತೆ ಅಂತೇಳಿ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸೊ ನಾ ಇಲ್ಲಿ ಫಸ್ಟ್ ಒಳಗಡೆ ಬಂದ ತಕ್ಷಣ ನಮ್ದು ಇಲ್ಲಿ ಹಾಲ್ ಇರ್ತೈತಿ. ಸೊ ಹಾಲಿಗೆ ಯಾವ ರೀತಿ ನಾವು tiles ಎಷ್ಟು ಬೇಕಾಗ್ತೈತಿ ಅನ್ನೋದಿಲ್ಲ ನಾನು ತೋರಿಸ್ತೀನಿ. ಸೊ ನಮ್ಮದು ಲಿವಿಂಗ್ ರೂಮ್ ಸೈಜ್ ಎಷ್ಟೈತೆ ಅನ್ನೋದನ್ನು ಫಸ್ಟ್ ನಾವು ಗೊತ್ತು ಮಾಡ್ಕೋಬೇಕು. ನಮ್ಮದು ಲಿವಿಂಗ್ ರೂಮ್ ಸೈಜ್ ಸಪೋಸ್ ಈಗ 10 ಬೈ 10 ಇತ್ತಂದ್ರೆ ನಮ್ಮದು ಫ್ಲೋರ್ ಏರಿಯಾ ಏನಾಗ್ತೈತೆ ಅಂದ್ರೆ 100 ಸ್ಕ್ವೇರ್ ಫೀಟ್ ಆಗ್ತೈತಿ. ನಮ್ಮದು ಪ್ಲ್ಯಾನ್ ಒಳಗೆ 10.5 ಫೀಟ್ ಬೈ 13 ಫೀಟ್ ಐತಿ. ಇಲ್ಲೇ ತೋರಿಸ್ತೇನೆ ನಾನು. ಸೊ ಇದು ನಮ್ಮದು ಕಂಪ್ಲೀಟ್ ಪ್ಲ್ಯಾನ್ ಆಗಿರುತ್ತೆ. ಇಲ್ಲಿ ನಾನು ಲಿವಿಂಗ್ ರೂಮ್ ಇಲ್ಲೇನು ಕಾಣೋದೈತಲ್ಲ ಅದನ್ನು ಇಲ್ಲಿ ಝೂಮ್ ಇನ್ ಮಾಡಿ ತೋರಿಸೀನಿ. ಸೊ ಹಿಂಗೆ ನಮ್ದು 13.5 ಫೀಟ್ ಇರ್ತೈತಿ, 13 ಫೀಟ್ ಇರ್ತೈತಿ, ಹಿಂಗೆ 10.5 ಫೀಟ್ ಇರ್ತೈತಿ. ಸೊ ಈ ಫ್ಲೋರ್ನಾಗ ನಾವು ಎಷ್ಟು tiles ಹಾಕ್ಬೇಕು ಅನ್ನೋದನ್ನು ಹೇಳ್ತೀನಿ. ಅದೇ ರೀತಿ ಫ್ಲೋರಿಂಗ್ ಹಾಕೋದೆಲ್ಲದನ್ನು ನಾವು ನೆಕ್ಸ್ಟ್ ಏನು ಹಾಕ್ತೇವೆ ಅಂದ್ರೆ ಸ್ಕರ್ಟಿಂಗ್ ಕೂಡ ಮಾಡ್ತಿರ್ತೀವಿ. ಸ್ಕರ್ಟಿಂಗ್ ಅಂದ್ರೆ ಏನಂದ್ರೆ ಈ ವಾಲಿಗೆ ಸುತ್ತಲೂ ನಾವು ಏನು 4 ಇಂಚಿಂದ tiles ಹಾಕ್ತೇವಲ್ಲ ಅದನ್ನು ನಾವು ಸ್ಕರ್ಟಿಂಗ್ ಅಂತೀವಿ. ಸೊ ಅದನ್ನು ಇಲ್ಲಿ ತೋರಿಸಿರ್ತೀನಿ. ಇದು ನಮ್ಮದು ಫ್ಲೋರ್ ಇಲ್ಲಿ ಕಾಣೋದೈತಲ್ಲ, ಇದು ಫ್ಲೋರ್, ಇದು ಬ್ಲ್ಯಾಕ್ ಕಲರ್ ಏನು ಕಾಣೋದೈತಲ್ಲ, ಇದು ನಮ್ಮದು ಸ್ಕರ್ಟಿಂಗ್ tiles ಇದೆ. ಸೊ ಇದನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು. ಸ್ಕರ್ಟಿಂಗ್ ಮಾಡುವಾಕರ ಏನಾಗ್ತೈತೆ ಅಂದ್ರೆ ಡಿಡಕ್ಷನ್ ಆಗ್ತೈತಿ. ಏನು ಡಿಡಕ್ಷನ್ ಅಂದ್ರೆ ಇಲ್ಲೇ ನೋಡ್ಬೋದು, ಇಲ್ಲಿ ಯಾವುದೇ ರೀತಿಯಾದಂಥ ನಾವು ಸ್ಕರ್ಟಿಂಗ್ ಕೊಡಂಗಿಲ್ಲ, ಯಾಕಂದ್ರೆ ಇಲ್ಲೇ ವಾಲ್ ಬರಲ್ಲ, ಇಲ್ಲೇ ಓಪನಿಂಗ್ ಇರುತ್ತೆ ಡೋರ್. ಸೊ ಇದನ್ನು ಡೋರ್ನ 4 ಫೀಟ್ ಅಂತೇಳಿ ಇಲ್ಲೇ ಕನ್ಸಿಡರ್ ಮಾಡಿರ್ತೀನಿ. ಅದೇ ರೀತಿ ಇಲ್ಲೇ ಕಿಚನಿಗೆ ಹೋಗೋಕೆ 3 ಫೀಟ್ ಪ್ಯಾಸೇಜ್ ಬಿಟ್ಟಿರ್ತೀನಿ. ಇಲ್ಲಿ ಕೂಡ ಯಾವುದೇ ರೀತಿಯಾದಂಥ ವಾಲ್ ಇರಂಗಿಲ್ಲ. ಸೊ ಇಲ್ಲಿ ಸ್ಕರ್ಟಿಂಗ್ ಬರೋದಿಲ್ಲ. ಇದನ್ನೆರಡು ನಾವು ಡಿಡಕ್ಟ್ ಮಾಡ್ಬೇಕು. 3 feet plus 4 feet 7 feet ಆಗ್ತೈತಿ. ಅದನ್ನು ಡಿಡಕ್ಟ್ ಮಾಡಿ ಎಷ್ಟು ಬರ್ತೈತೆ ಅನ್ನೋ ಕ್ಯಾಲ್ಕುಲೇಟ್ ಮಾಡ್ಬೇಕು. ಸೊ ಇಲ್ಲಿ ನಾನು ರೂಮ್ ಸೈಜ್ ಹೇಳಿದೆ. ಫಸ್ಟಿಗೆ ಟೋಟಲ್ ನಮ್ಮದು ಫ್ಲೋರ್ ಏರಿಯಾ ಎಷ್ಟು ಬರುತ್ತೆ ಅಂದರೆ 136.5 ಸ್ಕ್ವೇರ್ ಫೀಟ್ ನಮ್ದು ಇಲ್ಲೇ ಫ್ಲೋರ್ ಏರಿಯಾ ಬರ್ತೈತಿ. ನೆಕ್ಸ್ಟ್ ಸ್ಕರ್ಟಿಂಗ್ ಲೆಂತ್ ನಾವು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ 2 into width plus length. ಅಂದ್ರೆ ಒಂದು ಸೈಡ್ ಈಗ ನಮ್ಮದು 13 ಫೀಟ್ ಐತಿ, ಇನ್ನೊಂದು ಸೈಡ್ ನಮ್ಮದು 10.5 ಫೀಟ್ ಐತಿ. ಹಂಗೆ ನಮ್ಮ ಎರಡು ಗೋಡೆ ಇರ್ತವೆ, 10.5 ಫೀಟಿದ್ದು ಎರಡು ಇರ್ತವೆ, 13 ಫೀಟಿದ್ದು ಎರಡು ಇರ್ತವೆ. ಸೊ ಇಲ್ಲೇ ಮಲ್ಟಿಪ್ಲೈ ಬೈ 2 ಮಾಡಿರ್ತೀನಿ. ಆಮೇಲೆ ಮೈನಸ್ ಓಪನಿಂಗ್ಸ್. ಓಪನಿಂಗ್ಸ್ ಅಂದ್ರೆ ನಾನು ಆವಾಗಲೇ ಹೇಳಿದೆ, ಡೋರ್ ನಾವು 4 ಫೀಟ್, ಆಮೇಲೆ ಓಪನಿಂಗ್ ಇಲ್ಲೇ ನಮ್ಮದು ಪ್ಯಾಸೇಜ್ ಕಿಚನಿಗೆ ಹೋಗೋಬೇಕಾದ್ರೆ 3 ಫೀಟ್ ಇರ್ತೈತಿ. ಸೊ ಅದನ್ನು ನಾವು ಅಲ್ಲಿ ಸ್ಕರ್ಟಿಂಗ್ ಹಾಕಂಗಿಲ್ಲ, ಅದನ್ನು ನಾವು ಡಿಡಕ್ಟ್ ಮಾಡ್ತೀವಿ. ಅದು ಟೋಟಲ್ 7 ಫೀಟ್ ಆಗ್ತೈತಿ. ಸೊ ನಾವಿಲ್ಲೇ ಟೋಟಲ್ ಕ್ಯಾಲ್ಕುಲೇಟ್ ಮಾಡಿದಾಗ ನಮ್ಮದು 40 ಬರ್ತೈತಿ. ಈ 40ನ ನಾವು ಏನು ಮಾಡ್ಬೇಕಂತಂದ್ರೆ ಇಂಟು 4 ಬೈ 12 ಮಾಡ್ಬೇಕು. ಯಾಕಂತಂದ್ರೆ 4 ಇಂಚ್ ನಾವು ಸ್ಕರ್ಟಿಂಗ್ ಹಾಕಿರ್ತೀವಿ, ಆ ಇಂಚನ್ನು ನಾವು ಫೀಟಿಗೆ ಕನ್ವರ್ಟ್ ಮಾಡೋಕೆ ಡಿವೈಡೆಡ್ ಬೈ 12 ಮಾಡ್ಬೇಕು. ಸೊ ನಮ್ಮದು ಟೋಟಲ್ ಎಷ್ಟು ಸ್ಕ್ವೇರ್ ಫೀಟ್ tiles ಬೇಕಾಗ್ತೈತಿ ಅಂದ್ರೆ 13.33 ಸ್ಕ್ವೇರ್ ಫೀಟ್ tiles ಬೇಕಾಗ್ತೈತಿ. ನೆಕ್ಸ್ಟ್ ಇವೆರಡೂ ನೋಡಿಕೊಂಡು ನಾವು tiles ತಂದ್ವಿ ಅಂದ್ರೆ ನಮಗೆ tiles ಕಡಿಮೆ ಬರ್ತವೆ. ಯಾಕಂದ್ರೆ ವೇಸ್ಟೇಜ್ ಕೂಡ ನಾವು ಇದ್ರೊಳಗೆ ಆ್ಯಡ್ ಮಾಡ್ಬೇಕಾಗ್ತೈತಿ. ಈಗ ವೇಸ್ಟೇಜ್ ಅಂದರೆ ಏನಪ್ಪ ಅಂತಂದ್ರೆ ಈಗ tiles ತರಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ ಒಳಗೆ ಕೆಲವೊಂದಿಷ್ಟು tiles ಮುರಿದಿರ್ತವೆ. ಆಮೇಲೆ ಅಥವಾ ಇಲ್ಲಿ ನಾವು ಲೇಬರ್ಸ್ ಕೆಲಸ ಮಾಡಬೇಕಾದ್ರೆ tiles ಮುರಿತವು ಅಥವಾ ಮಧ್ಯೆ ಕ್ರ್ಯಾಕ್ ಬಿದ್ದಿರ್ತವೆ. ಸೊ ಇದನ್ನು ಯಾವ ರೀತಿ ನಾವು ಕಡಿಮೆ ಮಾಡಬೇಕು ವೇಸ್ಟೇಜ್ ಅಂದರೆ, ಫಸ್ಟ್ ನಾವು tiles ತರಬೇಕಾದ್ರೆ ಚಲೋ ಕ್ವಾಲಿಟಿ tiles ತರಬೇಕು. ಆಮೇಲೆ ಕೆಲಸ ಮಾಡೋ ಲೇಬರ್ಸ್ನು ಕೂಡ ಇಲ್ಲಿ ಸ್ಕಿಲ್ಡ್ ಲೇಬರ್ ಇರಬೇಕು. ಅವಾಗ ಏನಾಗ್ತೈತೆ ಅಂದ್ರೆ ನಮ್ಮದು ವೇಸ್ಟೇಜ್ ಕಡಿಮೆ ಆಗ್ತೈತಿ. ಯೂಶ್ವಲಿ ವೇಸ್ಟೇಜ್ 5 to 8% ಒಳಗಡೆ ಇರ್ಬೇಕು ನಮ್ದು. ಯಾಕಂತಂದ್ರೆ ಅದಕ್ಕಿಂತ ಜಾಸ್ತಿ ನಾವು ವೇಸ್ಟೇಜ್ ಆತಂದ್ರೆ ನಮ್ದು tiles ಕೂಡ ನಮಗೆ ನಂಬರ್ ಆಫ್ tiles ಜಾಸ್ತಿ ಬೇಕಾಗ್ತೈತಿ. ಅದೇ ರೀತಿ ನಮ್ದು ಅಮೌಂಟ್ ಕೂಡ ಜಾಸ್ತಿ ಬೇಕಾಗ್ತೈತಿ. ನಾನಿಲ್ಲೇ ಮಿನಿಮಲ್ ವೇಸ್ಟೇಜ್ ಅಂದ್ರೆ 5% ಅಂತೇಳಿ ಕನ್ಸಿಡರ್ ಮಾಡೀನಿ. ಸೊ ನಾವು ಇಲ್ಲೇ ವೇಸ್ಟೇಜ್ ಯಾವ ರೀತಿ ಕನ್ಸಿಡರ್ ಮಾಡ್ಬೇಕಂದ್ರೆ, ಬರೀ ನಾವು ಫ್ಲೋರ್ ಈಗ 10 ಬೈ 10 ಫ್ಲೋರ್ ಐತಿ, 100 ಸ್ಕ್ವೇರ್ ಫೀಟ್ ಐತೆ. ಸೊ 100 ಸ್ಕ್ವೇರ್ ಫೀಟಿಗೆ ನಾನು 5% ಅಂದ್ರೆ 105 ಸ್ಕ್ವೇರ್ ಫೀಟ್ ಆಯ್ತು ನಮ್ದು. ಸೊ ನಮ್ಮದು ವೇಸ್ಟೇಜ್ ಆ್ಯಡ್ ಮಾಡೀನಿ, tiles ತಂದೀನಿ ಅಂದ್ರೆ ರಾಂಗ್ ಆಗ್ತೈತಿ. ಯಾಕಂದ್ರೆ ನಾವು ಸ್ಕರ್ಟಿಂಗದ್ದು ಕೂಡ ಇಲ್ಲಿ ಆ್ಯಡ್ ಮಾಡ್ಬೇಕಾಗ್ತೈತಿ. ಸೊ ನಮ್ದು 100 ಸ್ಕ್ವೇರ್ ಫೀಟ್ ಫ್ಲೋರಿಂಗ್ ಪ್ಲಸ್ ಒಂದು 30 ಸ್ಕ್ವೇರ್ ಫೀಟ್ ಸ್ಕರ್ಟಿಂಗ್ ಇದ್ದಿದ್ರೆ 130% 5% ನಾವು ವೇಸ್ಟೇಜ್ ತೆಗೆದ್ರೆ ನಮ್ಗೆ ಟೋಟಲ್ ನಂಬರ್ ಆಫ್ tiles ಎಷ್ಟು ಬೇಕು ಅನ್ನೋದು ಕರೆಕ್ಟಾಗಿ ಸಿಗ್ತೈತಿ. ಅದನ್ನು ನಾ ಇಲ್ಲೇ ಮಾಡಿರ್ತೀನಿ. ವೇಸ್ಟೇಜ್ ಇಲ್ಲೇ 136 ಪ್ಲಸ್ ಇಲ್ಲೇ 13.33 ಸ್ಕರ್ಟಿಂಗ್ ಪ್ಲಸ್ ಫ್ಲೋರಿಂಗ್ ಇದ್ದು ಎರಡು ಪ್ಲಸ್ ಮಾಡಿ ಅದರದ್ದು 5% ನಾ ತೆಗೆದ್ರೆ 7.49 ಅಂದ್ರೆ ಆಲ್ಮೋಸ್ಟ್ 7.5% ನನಗೆ ಸ್ಕ್ವೇರ್ ಫೀಟ್ ವೇಸ್ಟೇಜ್ ಇದ್ದು ಇಲ್ಲೇ ಬರ್ತೈತಿ. ಅಂದ್ರೆ ಅಷ್ಟು ಸ್ಕ್ವೇರ್ ಫೀಟ್ ನಾನು ಜಾಸ್ತಿ ತರಬೇಕು. ಸೊ ಅದನ್ನು ನಾನೀಗ ಟೋಟಲ್ ಎಷ್ಟು ತರಬೇಕಾತ್ಪ ಈಗ ಹಂಗಿದ್ರೆ ಅಂದ್ರೆ, ಫಸ್ಟ್ ಫ್ಲೋರಿಂದ, ಸೊ ಆಮೇಲೆ ನೆಕ್ಸ್ಟ್ ಸ್ಕರ್ಟಿಂಗಿಗೆ, ನೆಕ್ಸ್ಟ್ ವೇಸ್ಟೇಜಿಗೆ, ಇವು ಮೂರು ಆ್ಯಡ್ ಮಾಡ್ಬೇಕು. ಸೊ ಆ್ಯಡ್ ಮಾಡಿದಾಗ ನಮಗೆ ಎಷ್ಟು tiles ಬೇಕಾಗ್ತೈತಿ, ನಂಬರ್ ಆಫ್ tiles ಅನ್ನ ಸಿಗ್ತೈತಿ. ಸೊ ಇಲ್ಲೇ ನೋಡ್ರಿ, ನಾವು 136 ನೆಕ್ಸ್ಟ್ 13 ಪ್ಲಸ್ 7 ಮಾಡಿದಾಗ ಟೋಟಲ್ ಸ್ಕ್ವೇರ್ ಫೀಟ್ ಸಿಕ್ತು ನನಗೆ. ಎಷ್ಟು ಸ್ಕ್ವೇರ್ ಫೀಟ್ tiles ಬೇಕನ್ನೋ ಸಿಕ್ತು. ಸೊ ನಂದೀಗ ಒಂದು tiles 2 ಬೈ 4ದು ನಾನು ಹಾಕಾತಿರ್ತೀನಿ ಅಂದ್ರೆ ಒಂದು tiles ಎಷ್ಟಾಗ್ತೈತಿ ಅಂದರೆ ಟೋಟಲ್ 8 ಸ್ಕ್ವೇರ್ ಫೀಟ್ ಆಗ್ತೈತಿ. 2 ಮಲ್ಟಿಪ್ಲಿಕ್ ಬೈ 4 ಮಾಡಿದ್ರೆ ನಮ್ದು ಇಲ್ಲೇ 8 ಸ್ಕ್ವೇರ್ ಫೀಟ್ ನಮ್ದು ಈ tiles ಇದ್ದು ಏನಂತಂದ್ರೆ ಇದು ಸಿಗ್ತೈತಿ, ಟೋಟಲ್ ಏರಿಯಾ ಸಿಗ್ತೈತಿ. ಇಲ್ಲಿ ನೋಡ್ಬೋದು, ಇದು 2 ಫೀಟ್ ಹಿಂಗೆ, 4 ಫೀಟ್ ಹಿಂಗೆ. ಸೊ ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡಿದ್ರೆ 8 ಸ್ಕ್ವೇರ್ ಫೀಟ್ ನಮ್ದು tiles ಇರ್ತೈತಿ. ಸೊ ಇಲ್ಲಿ ನಾನು ಕಂಪ್ಲೀಟ್ ನಂದು ಎಷ್ಟು ಸ್ಕ್ವೇರ್ ಫೀಟ್ tiles ಬೇಕನ್ನೋದು ಸಿಗ್ತವೆ. ಅವಾಗ ನಾನು ಡಿವೈಡೆಡ್ ಬೈ 8, ಯಾಕಂತಂದ್ರೆ ಒಂದು tiles 8 ಸ್ಕ್ವೇರ್ ಫೀಟ್ ಐತಿ. ಟೋಟಲ್ ನಂದು ಈಗ ಸಪೋಸ್ 100 ಸ್ಕ್ವೇರ್ ಫೀಟ್ ಇತ್ತಂದ್ರೆ ಡಿವೈಡೆಡ್ ಬೈ 8 ಮಾಡಿದ್ರೆ ನಂಬರ್ ಆಫ್ tiles ಸಿಗ್ತೈತಿ ನನಗೆ. ಸೊ ಇಲ್ಲಿ ನಂಬರ್ ಆಫ್ tiles 19.66 ನಂದು ಬಂದೈತಿ. ಅದನ್ನು ನಾವು 20 ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಸೊ 20 tiles ನಾವು ತೊಗೊತೀವಿ. ಅದಕ್ಕೆ ನಮಗೆ ಒಂದು ಟೈಲ್ಸಿಗೆ 45 ರೂಪಾಯಿ ಹಂಗೆ ನಾನು ಕನ್ಸಿಡರ್ ಮಾಡಿರ್ತೀನಿ. ಇದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. 40 ರೂಪಾಯಿಂದ ಹಿಡ್ಕೊಂಡು ನಿಮ್ಗೆ 130, 150 ತನಕ ನಿಮ್ಗೆ ಸ್ಕ್ವೇರ್ ಫೀಟಿಗೆ tiles ಬರ್ತೈತಿ. ಸೊ ನಾ ಇಲ್ಲೇ ಮಿನಿಮಲ್ ಚಾರ್ಜ್ 45 ರುಪೀಸ್ ಅಂತೇಳಿ ಕನ್ಸಿಡರ್ ಮಾಡಿರ್ತೀನಿ. ಈ 20 tiles ನಂಬರ್ ಆಫ್ tiles ಇರ್ತೈತಿ ನಮಗೆ. ಮಲ್ಟಿಪ್ಲೈ ಬೈ 8 ಮಾಡ್ಬೇಕು. ಮಲ್ಟಿಪ್ಲೈ ಬೈ 8 ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮಗೆ ಟೋಟಲ್ ಸ್ಕ್ವೇರ್ ಫೀಟ್ ಎಷ್ಟು tiles ಬೇಕಾಗ್ತೈತಿ ಅಂತೇಳಿ ಸಿಗ್ತೈತಿ. 160 ಸ್ಕ್ವೇರ್ ಫೀಟ್ ನಮ್ಗೆ ಇಲ್ಲೇ tiles ಬೇಕಾಗ್ತೈತಿ. ಸೊ ಒಂದು ಸ್ಕ್ವೇರ್ ಫೀಟಿಗೆ 45 ರೂಪಾಯಿ. ನಮ್ಗೆ 160 ಸ್ಕ್ವೇರ್ ಫೀಟಿಗೆ ಎಷ್ಟು ಅಂತೇಳಿ ನಾವು ಮಾಡಿದಾಗ 7,200 ರೂಪಾಯಿ ನಮ್ಗೆ ಹಾಲಿಗೆ ಬೇಕು. ಸೊ 7,200 ರೂಪಾಯಿ ನಾವು tiles ಹಾಲಿಗೆ ನಾವು ಹಾಕ್ತೀವಿ. ಅದೇ ರೀತಿ ನಮ್ಗೆ ಇಲ್ಲಿ ಲಿವಿಂಗ್ ರೂಮ್ ಪ್ಯಾಸೇಜ್ ಅಂತಂದ್ರೆ ಇಲ್ಲಿ ನೋಡ್ಬೋದು, ಈ ಜಾಗ ಏನೈತಲ್ಲ ಅದನ್ನು ಇಲ್ಲಿ ಜೂಮಿನ್ ಮಾಡಿರ್ತೀನಿ. ಈ ಜಾಗಕ್ಕೂ ಕೂಡ ನಾವು tiles ಇಲ್ಲಿ ಹಾಕಿರ್ತೀವಿ. ಸೊ ಇದ್ರದ್ದು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು. ಅದನ್ನ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಅದ್ರ ಸೈಜ್ ಎಷ್ಟೈತಿ ತೊಗೋಬೇಕು, ಆಮೇಲೆ ಸ್ಕರ್ಟಿಂಗ್ ಲೆಂತ್ ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು, ಆಮೇಲೆ ವೇಸ್ಟೇಜ್ ಆ್ಯಡ್ ಮಾಡ್ಬೇಕು. ಸೊ ಟೋಟಲ್ ಅದನ್ನೆಲ್ಲ ಮಾಡಿದಾಗ ನಮ್ಗೆ ಇಲ್ಲೇನಾಗುತ್ತೆ ಅಂದ್ರೆ 4.06 ನಮ್ಗೆ ಬೇಕಾಗ್ತೈತಿ. ಸೊ 4.06 ನಮಗೆ tiles ಸಿಗಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ 5 tiles ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಅದು 45 ರೂಪಾಯಿ ಅಂದ್ರೆ ಅದನ್ನು ನಾವು 5 ಟೈಲ್ಸಿಗೆ ಎಷ್ಟು ಬೇಕಾಗ್ತದೆ ಅಂದ್ರೆ 1800 ರೂಪಾಯಿ ನಮಗೆ ಟೋಟಲ್ ಅಲ್ಲಿ ರೊಕ್ಕ ಬೇಕಾಗ್ತೈತಿ. ಅದೇ ರೀತಿ ನಾವು ನೆಕ್ಸ್ಟ್ ಕಿಚನ್ ಒಳಗೆ ಎರಡು ರೀತಿ tiles ಬರ್ತವೆ, ಒಂದು ಫ್ಲೋರಿಂಗ್, ಒಂದು wall. So flooring same as it is, ನಾವು ಈಗೇನು ಲಿವಿಂಗ್ ರೂಮಿಗೆ ಕ್ಯಾಲ್ಕುಲೇಟ್ ಮಾಡಿದ್ವಿ ಅದೇ ರೀತಿ ನಾವು ಇಲ್ಲಿ ಕೂಡ ಕ್ಯಾಲ್ಕುಲೇಟ್ ಮಾಡ್ಬೇಕು. ನಮ್ಮದು ಕಿಚನ್ ಇಲ್ಲೇ ನೋಡ್ಬೋದು, ಇದನ್ನು ಪ್ಲ್ಯಾನ್, ಇದು ಕಿಚನ್ ಜೂಮ್ ಇನ್ ಮಾಡಿರ್ತೀನಿ. ಇದು ಕಂಪ್ಲೀಟ್ ನಮ್ದು ಎಷ್ಟು ಸೈಜ್ ಐತೆ ಅಂದ್ರೆ 10 ಬೈ 13 ಐತಿ. ಸೊ 10 ಫೀಟ್ ಬೈ 13 ಫೀಟ್. ಇದ್ರೊಳಗೆ ನಮ್ದು ಇಲ್ಲೇ ಪೂಜಾ ರೂಮ್ ಐತಿ. ಪೂಜಾ ರೂಮದ್ದು ನಾನು ಇದ್ರೊಳಗೆ ಡಿಡಕ್ಟ್ ಮಾಡಿರಂಗಿಲ್ಲ, ಯಾಕಂದ್ರೆ ಇಲ್ಲೇ ಸೇಮ್ ನಾನು ಫ್ಲೋರಿಂಗನ್ನು ಹಾಕ್ತೀನಿ ಅಂತಂದು ಕನ್ಸಿಡರ್ ಮಾಡಿ ಇಲ್ಲೇ ಕ್ಯಾಲ್ಕುಲೇಟ್ ಮಾಡಿರ್ತೀನಿ. ಸೊ ಅದು ಎಷ್ಟು ಬೇಕಾಗ್ತೈತೆ ಅಂದ್ರೆ ಮೊದಲು ರೂಮ್ ಸೈಜ್ ಕ್ಯಾಲ್ಕುಲೇಟ್ ಮಾಡಿಕೊಂಡು ಆಮೇಲೆ ಸ್ಕರ್ಟಿಂಗಿಗೆ ಎಷ್ಟು ಬೇಕಾಗ್ತೈತೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ಆಮೇಲೆ ಇಲ್ಲೇ ನಾವು ವೇಸ್ಟೇಜನ್ನು ಆ್ಯಡ್ ಮಾಡ್ಕೊಂಡ್ವಿ ಅಂದ್ರೆ ನಮಗೆ ಟೋಟಲ್ 19.2 ನಂಬರ್ ಆಫ್ tiles ಬೇಕಾಗ್ತೈತಿ. ಸೊ ಅದನ್ನು 20 ಅಂತ ಕನ್ಸಿಡರ್ ಮಾಡಿದಾಗ ನಾವು 7,200 ರೂಪಾಯಿ ಕೂಡ ನಮಗೆ ಇಲ್ಲೇ ಟೈಲ್ಸಿಗೆ ಬೇಕಾಗ್ತೈತಿ. ಇದು ನಮ್ಮದು ಏನಂತಂದ್ರೆ ಗ್ಲಾಸಿ ಫಿನಿಶ್ ಅಥವಾ ವೆಟ್ರಿಫೈಡ್ ಇಲ್ಲೇ ನಾವು ಹಾಕಿದರೆ ಇಷ್ಟು ಬೇಕಾಗ್ತೈತಿ. ಮ್ಯಾಟ್ ಫಿನಿಶ್ ನಾವೇನು ರಫ್ ಟೆಕ್ಸ್ಚರ್ ಇರ್ತೈತಲ್ಲ ಆ ರೀತಿ ನಾವು ಕಿಚನ್ ಒಳಗೆ ಜಾರಬಾರ್ದು ನೀರು ಬಿದ್ದಾಗ ಅಂತಂದು ನಾವು ಮ್ಯಾಟ್ ಫಿನಿಶ್ ಅಥವಾ ರಫ್ ಫಿನಿಶ್ ಹಾಕಿದರೆ ಸ್ವಲ್ಪ ಜಾಸ್ತಿ ಆಗ್ಬೋದು. ಸೊ ಅದು ಅವಾಗ 48 ರುಪೀಸ್ ಅಂತ ಕನ್ಸಿಡರ್ ಮಾಡಿದರೆ 7,680 ರೂಪಾಯಿ ನಮಗೆ ಕಿಚನ್ನಿಗೆ ಬರ್ತೈತಿ. ಇದನ್ನು ನಾನು ಯಾವ ರೀತಿ ಕಡಿಮೆ ಮಾಡ್ಬೇಕು ಅಮೌಂಟ್ ಅನ್ನೋದು ಕೂಡ ಲಾಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನು ಕಿಚನ್ ವಾಲಿಗೆ ಯಾವ ಥರ ನಾವು ಕನ್ಸಿಡರ್ ಮಾಡ್ಬೇಕು. ಸೊ ಇಲ್ಲೇ ನಾವು ನೋಡ್ಬೋದು ನಮ್ಮದು ಕಿಚನ್ ಒಳಗೆ ನಾನು ಇಲ್ಲಿ ವಾಲಿಗೆ ಎರಡು ರೀತಿ ನಾವು ಅಪ್ಲೈ ಮಾಡ್ಬೋದು tiles. ಒಂದು ಕಂಪ್ಲೀಟಾಗಿ ನೆಲದಿಂದ 10 ಫೀಟ್ ನಾವು ಏನು ಸೀಲಿಂಗ್ ಅಂತೀವಲ್ಲ ಸೀಲಿಂಗ್ ತನಕ ನಾವು tiles ಕೊಡ್ಬೋದು. ಆಮೇಲೆ ಯಾವ ರೀತಿ ಅಂತಂದ್ರೆ ಅದನ್ನು ಕಂಪ್ಲೀಟ್ ವಾಲ್ ನಾಲ್ಕು ಕಡೆ ವಾಲ್ ಎಲ್ಲಿಗೆ ಓಪನಿಂಗ್ ಐತೆ ಅದನ್ನು ಬಿಟ್ಟುಕೊಂಡು ಅದನ್ನು ನಾವು ಅಲ್ಲಿ tiles ಹಾಕ್ಬೋದು. ಇಲ್ಲ ಅಂತಂದರೆ ನಮ್ದು ಏನು ಕಿಚನ್ ಕಟ್ಟೆ ಎಲ್ ಶೇಪ್ ಒಳಗೆ ನಾವು ಮಾಡ್ಕೊಂಡಿರ್ತೀವಿ, ನಮಗೆ ಕಿಚನ್ ಕಟ್ಟೆಗೆ ಅಷ್ಟೇ ನಾವು tiles ಹಾಕೊತೀವಿ ಅಂತಂದರೆ ಇದು ಒಂದು ಅಮೌಂಟ್ ಕೂಡ ಸೇವ್ ಆಗ್ತೈತಿ ಇಲ್ಲೇ ಈ ರೀತಿ ಮಾಡೋದ್ರಿಂದ ಅದನ್ನು ನಾವು ಮಾಡ್ಕೋಬೋದು. ಆಮೇಲೆ ಹೈಟ್ 7 ಫೀಟ್ ಹೈಟಿಗೆ ಸ್ಟಾಪ್ ಮಾಡೋದು. ಆಮೇಲೆ ಮೇಲ್ಗಡೆ ನಮ್ಮದು ಚಜ್ಜಾ ಬರ್ತೈತಿ. ಸೊ ಅದ್ರ ಮೇಲೆ ನಾವು ಲಾಫ್ಟ್ ಇರ್ತೈತಲ್ಲ ಅಲ್ಲಿ ನಾವು ಇಂಟೀರಿಯರ್ ವರ್ಕ್ ಮಾಡ್ಕೊಂಡ್ರೆ ಸೊ ಅವಾಗ ಅದು ಕ್ಲೋಸ್ ಆಗಿರ್ತೈತಿ, ಅಲ್ಲಿ ಯಾವುದೇ ರೀತಿಯಿಂದ tiles ಹಾಕೋ ಜರೂರತ್ ಇರಂಗಿಲ್ಲ. ಸೊ ಇಲ್ಲೇ ನಮ್ದು ಕನ್ಸಿಡರ್ ಮಾಡಿದರೆ ಈ ಮನೆಯೊಳಗೆ ಇಲ್ಲಿಂದ ಇಲ್ಲಿಗೆ 6.5 ಫೀಟ್ ಐತಿ. ಸೊ ಕೆಳಗಿಂದ ಮೇಲ್ಗಡೆ ಅಂದರೆ 7 ಫೀಟ್ ಹೈಟ್ ಆಯ್ತು. ಇಲ್ಲಿ ಫ್ಲೋರಿಂಗಿಂದ ಇಲ್ಲಿ ಅಂದರೆ 7 ಫೀಟ್ ಹೈಟ್. ಅದೇ ರೀತಿ ಈ ವಾಲ್ ಒಳಗೂ 6.5 ಫೀಟ್ ಐತಿ. ಕೆಳಗಿಂದ ಮೇಲ್ಗಡೆ ಅಂದರೆ ಇದು ಕೂಡ ನಮ್ಗೆ 7 ಫೀಟ್ ಹೈಟ್ ಐತಿ. ಇದಕ್ಕೆ ಎಷ್ಟು ಬೇಕು ಅನ್ನೋದು ನಾನು ಇಲ್ಲೇ ತೋರಿಸ್ತೀನಿ. ಸೊ ಕಿಚನ್ ಸೈಜ್ ನಮಗೆ ಇಲ್ಲೇ 6.5 ಫೀಟ್ ಅಗಲ ಐತಿ, 7 ಫೀಟ್ ಹೈಟ್ ಐತಿ. ಸೊ ಅದನ್ನು ಮಲ್ಟಿಪ್ಲೈ ಮಾಡ್ತೀವಿ. ಆಮೇಲೆ ಇನ್ನೊಂದು ವಾಲು ಕೂಡ ಸೇಮ್ ಐತಿ. ಅದನ್ನು ಎರಡರೂ ನಾವು ಮಲ್ಟಿಪ್ಲೈ ಮಾಡಿ ಬಂದಿರೋ ವ್ಯಾಲ್ಯೂ ಎರಡು ನಾವು ಕೂಡಿಸ್ಕೊಂಡ್ರೆ ನಮಗೆ ಟೋಟಲ್ ಏರಿಯಾ ಎಷ್ಟೈತೆ ಅನ್ನೋದು ಸಿಗ್ತೈತಿ. ಸೊ ಇದು ನಮ್ಗೆ ಡಿಡಕ್ಟ್ ಮಾಡ್ಬೇಕು. ಇದ್ರೊಳಗೆ 91 ಫೀಟ್ ಒಳಗೆ ನಾವು ಇಲ್ಲಿ ಯಾವುದೇ ರೀತಿ ಅಂತ ವಾಲಿಗೆ ಸ್ಕರ್ಟಿಂಗ್ ಹಾಕಿರೋದಿಲ್ಲ. ಸೊ ಎದಕ್ಕಂತಂದ್ರೆ ಇದು ವಾಲ್ tiles ಆಗಿರ್ತೈತಿ. ಇದ್ರೊಳಗೆ ನಾವು ಏನು ಮಾಡ್ತೀವಿ ಅಂದರೆ ಡಿಡಕ್ಷನ್ ಮಾಡ್ತೀವಿ. ಏನದು ಡಿಡಕ್ಷನ್ ಅಂದರೆ ಇಲ್ಲೇ ವಿಂಡೋ ಬಂದೈತಿ, ಇಲ್ಲೇ ನಾವು ಯಾವುದೇ ರೀತಿಯಾದಂಥ ಟೈಲ್ಸನ್ನು ಹಾಕೋದಿಲ್ಲ. ಸೊ ಇದನ್ನು ನಾವೇನು ಮಾಡ್ಕೋಬೇಕಂದ್ರೆ ಡಿಡಕ್ಟ್ ಮಾಡ್ಕೋಬೇಕು. ಇದು 3 ಬೈ 3 ಫೀಟ್ ವಿಂಡೋ ಐತಿ. ಸೊ ಟೋಟಲ್ 9 ಸ್ಕ್ವೇರ್ ಫೀಟ್ ಐತೆ. ನೆಕ್ಸ್ಟ್ ವೇಸ್ಟೇಜ್ ನಾವು ಇಲ್ಲೇ ಕನ್ಸಿಡರ್ ಮಾಡ್ಬೇಕು. ನಾನು ಆವಾಗಲೇ ಏನು ಹೇಳಿದೆ, ಫ್ಲೋರಿಂಗ್ tiles ಹಾಕೋಬೇಕಾದ್ರೆ ವೇಸ್ಟೇಜನ್ನ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದ್ರೆ ನಾವು ಟೋಟಲ್ ಫ್ಲೋರ್ ಏರಿಯಾ ಪ್ಲಸ್ ನಮ್ಮದು ಸ್ಕರ್ಟಿಂಗ್ ಏರಿಯಾ ಪ್ಲಸ್ ನಾವು ವೇಸ್ಟೇಜ್ ಮಾಡ್ತೀವಿ. ಅವಾಗ ನಮ್ಗೆ ಏನಾಗ್ತೈತೆ ಅಂದರೆ ಕರೆಕ್ಟ್ ಎಷ್ಟು tiles ಬೇಕು ಅಷ್ಟೇ ಸಿಗ್ತೈತಿ. ಬಟ್ ಇದನ್ನು ನಾವೇನು ಮಾಡ್ತೀವಿ ಇಲ್ಲ ಅಂದರೆ ಡಿಡಕ್ಟ್ ಮಾಡ್ತೀವಿ. ನಮ್ಮದು ಟೋಟಲ್ ಏರಿಯಾ ಇಲ್ಲೇ 100 ಸ್ಕ್ವೇರ್ ಫೀಟ್ ಐತೆ ಅಂತ ಅಂದ್ಕೊಂಡಾಗ 10 ಸ್ಕ್ವೇರ್ ಫೀಟ್ ನಮ್ಮದು ಕಿಟಕಿ ಹೋಗ್ತೈತಿ. ಅವಾಗ 90 ಸ್ಕ್ವೇರ್ ಫೀಟ್ ನಮ್ಗೆ ಉಳಿತೈತಿ. ಆ 90 ಸ್ಕ್ವೇರ್ ಫೀಟಿದ್ದು ನಾವು ವೇಸ್ಟೇಜ್ ತೊಗೋಬೇಕು. 100 ಸ್ಕ್ವೇರ್ ಫೀಟಿದ್ದು ವೇಸ್ಟೇಜ್ ನಾವು ಇಲ್ಲೇ ತೊಗೋಬಾರ್ದು. ಹಂಗೆ ತೊಗೊಂಡ್ರೆ ನಮ್ಮದು ನಂಬರ್ ಆಫ್ tiles ಜಾಸ್ತಿ ಆಗ್ತೈತಿ, ಅಮೌಂಟ್ ಕೂಡ ನಮ್ಮದು ಜಾಸ್ತಿ ಆಗ್ತೈತಿ. ಸೊ ಇಲ್ಲೇ ಈ ಪ್ಲ್ಯಾನ್ ಒಳಗೆ 91 ಸ್ಕ್ವೇರ್ ಫೀಟ್ ನಮ್ಮದು ಟೋಟಲ್ ಏರಿಯಾ ಬಂದೈತಿ. ಅದ್ರೊಳಗೆ 9 ಸ್ಕ್ವೇರ್ ಫೀಟ್ ನಾನು ವಿಂಡೋದ ಡಿಡಕ್ಟ್ ಮಾಡ್ತೀನಿ. ಅವಾಗ ನಂಗೆ ಎಷ್ಟು ಉಳಿತೈತಿ ಅಂದ್ರೆ 82 ಸ್ಕ್ವೇರ್ ಫೀಟ್ ಉಳಿತೈತಿ. 82 ಸ್ಕ್ವೇರ್ ಫೀಟಿದ್ದು 5% ವೇಸ್ಟೇಜ್ ಅಂತ ತೊಗೊಂಡ್ರೆ ನಾವು 4.1 ಸ್ಕ್ವೇರ್ ಫೀಟ್ ನಮಗೆ ಎಕ್ಸ್ಟ್ರಾ ನಮಗೆ ಅದು ವೇಸ್ಟೇಜ್ ಬರ್ತೈತಿ. ಸೊ 82 ಪ್ಲಸ್ 4.1 ಮಾಡ್ಕೋಬೇಕು ನಾವು ಟೋಟಲ್ ಎಷ್ಟು ತರ್ಬೇಕು ಅಂತೇಳಿ ನೋಡ್ಕೊಂಡಾಗ. ಸೊ ಅದನ್ನು ನಾವು ಮಾಡ್ಕೊಂಡಾಗ ಇಲ್ಲೇ 21.52 ನಮ್ಗೆ tiles ಬೇಕಾಗ್ತವೆ. ಇಲ್ಲೇ ನಾವು ಯಾವ ಸೈಜಿನ tiles ಹಾಕಿರ್ತೀವಿ ಅಂದರೆ 2 ಬೈ 2 ಹಾಕಿರ್ತೀವಿ. ವಾಲ್ ಒಳಗೆ 2 ಬೈ 2 ಹಾಕಿರ್ತೀವಿ. ಸೊ ಅದಾಗ ಏನಾಗ್ತೈತೆ ಅಂದರೆ ಟೋಟಲ್ 4 ಸ್ಕ್ವೇರ್ ಫೀಟ್ ಒಂದು tiles ಏರಿಯಾ ನಮಗೆ ಟೋಟಲ್ ಆಗಿ 4 ಸ್ಕ್ವೇರ್ ಫೀಟ್ ಸಿಗ್ತೈತಿ. ಸೊ ಅದನ್ನು ನಾವಿಲ್ಲೇ ಡಿವೈಡೆಡ್ ಬೈ 4 ಮಾಡ್ತೀನಿ. ಅವಾಗ ಟೋಟಲ್ ನಂಬರ್ ಆಫ್ ನಮ್ಗೆ tiles ಸಿಗ್ತೈತಿ. ಅಂದರೆ ಟೋಟಲ್ ನಂಬರ್ ಆಫ್ ಈಗ ಫ್ಲೋರ್ಸ್ ಅಂದರೆ ಫ್ಲೋರ್ ಏರಿಯಾ ನಮ್ಗೆ ಎಷ್ಟು ಬಂದಿರ್ತೈತಿ ಅಥವಾ ವಾಲ್ ಏರಿಯಾ ಎಷ್ಟು ಬಂದೈತಿ ಅದನ್ನು ತೊಗೊಂಡು ಡಿವೈಡೆಡ್ ಬೈ ಒಂದು tiles ಎಷ್ಟು ಸ್ಕ್ವೇರ್ ಫೀಟ್ ಐತಿ ಅಂತೇಳಿ ನೋಡ್ಕೊಂಡು ಅದನ್ನು ನಾವು ಮಾಡ್ಕೊಂಡ್ರೆ ಟೋಟಲ್ ನಂಬರ್ ಆಫ್ tiles ನಮ್ಗೆ ಎಷ್ಟು ತರ್ಬೇಕನ್ನೋದು ಸಿಗ್ತೈತಿ. ಸೊ ಇಲ್ಲಿ 21.5 ಅಂದರೆ 22 tiles ನಾವು ಇಲ್ಲಿ ತರಬೇಕು. ಸೊ 22 tiles ನಮಗಿಲ್ಲೇ ಸಿಕ್ಕೈತಿ. ಅದು ನಮ್ಗೆ ಒಂದು ಟೈಲ್ಸಿಗೆ ಒಂದು ಸ್ಕ್ವೇರ್ ಫೀಟಿಗೆ 42 ರೂಪಾಯಿ ಅಂತೇಳಿ ನಾವು ಕನ್ಸಿಡರ್ ಮಾಡಿರ್ತೀವಿ. ಸೊ ಟೋಟಲ್ ನಮ್ಗೆ 22 ಇಂಟು 4 ಮಾಡಿದಾಗ 88 ಸ್ಕ್ವೇರ್ ಫೀಟ್ tiles ನಮಗೆ ಬೇಕಾಗ್ತೈತಿ. ಸೊ ಇಷ್ಟು ಟೈಲ್ಸಿಗೆ 88 ಸ್ಕ್ವೇರ್ ಫೀಟ್ ಟೈಲ್ಸಿಗೆ ಒಂದು ಟೈಲ್ಸಿಗೆ 42 ರೂಪಾಯಿ, 82 ಸ್ಕ್ವೇರ್ ಫೀಟಿಗೆ ಎಷ್ಟು ಅಂತೇಳಿ ನಾವು ಮಾಡಿದಾಗ 3696 ರೂಪಾಯಿ ನಮಗಿಲ್ಲೇ ಬೇಕಾಗ್ತೈತಿ. ಅದೇ ರೀತಿ ನಾವಿಲ್ಲೇ ದೇವ್ರ ಮನೆದು ಕೂಡ, ದೇವ್ರ ಮನೆದು ನಾವು ಇಲ್ಲಿ ಏನು ವಾಲ್ ಕನ್ಸಿಡರ್ ಮಾಡಿರ್ತೀವಿ. ಕೆಳಗಡೆ ಫ್ಲೋರಿಂಗ್ ನಾನು ಕಿಚನ್ ಮತ್ತು ದೇವ್ರ ಮನೆ ಸೇಮ್ ಅಂತೇಳಿ ಕನ್ಸಿಡರ್ ಮಾಡೀನಿ. ಇಲ್ಲ ನಮಗೆ ದೇವ್ರ ಮನೆ ಸಪ್ರೇಟ್ ಬೇಕಂದ್ರೆ ನೀವು ದೇವ್ರ ಮನೆದು ಸಪ್ರೇಟಾಗಿ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಮಂದಿರ ಸೈಜ್ ನಮ್ದು ಪೂಜಾ ರೂಮ್ ಸೈಜ್ ಎಷ್ಟೈತೆ ಅಂದರೆ 4.5 ಬೈ 3 ಫೀಟ್ ನಮ್ದು 4.5 ಬೈ 3 ಫೀಟ್ ನಮ್ಗೆ ಟೋಟಲ್ ಏರಿಯಾ ಐತಿ. ಸೊ ಇಲ್ಲೇ ನಮ್ಗೆ 4.6 ಗೋಡೆ ಹಿಂಗೆ ಅಗಲ 4.5 ಫೀಟ್ ಐತಿ. ಸೊ ಅಂಥವು ಎರಡು ಗೋಡೆ ಇರ್ತವೆ. ಆಮೇಲೆ ಹಿಂಗೆ ಉದ್ದ 3 ಫೀಟ್ ಐತಿ. ಸೊ ಅಂಥವು ಎರಡು ಗೋಡೆ ಇರ್ತವೆ. ಅದಕ್ಕೆ ನಾವು ಇಲ್ಲಿ ಏನು ಮಾಡಿರ್ತೀವಿ ಅಂದರೆ ಮಲ್ಟಿಪ್ಲಿಕೇಶನ್ ಮಾಡಿರ್ತೀವಿ ಎರಡರಿಂದ. ಸೊ ಹೈಟ್ ನಾವು 7 ಫೀಟ್ ಅಷ್ಟೇ ತೊಗೊಂಡಿರ್ತೀವಿ, ಅದ್ರ ಮೇಲ್ಗಡೆ ನಾವು ತೊಗೊಂಡಿರೋದಿಲ್ಲ. ಸೊ ಅವಾಗ ಮಾಡಿದಾಗ ನಮ್ಮದು ಟೋಟಲ್ ಏರಿಯಾ 105 ಸ್ಕ್ವೇರ್ ಫೀಟ್ ಆಗ್ತೈತಿ. ಇಲ್ಲೇ ನಾವು ಡಿಡಕ್ಷನ್ ಏನು ಮಾಡ್ಬೇಕಂದ್ರೆ ಡಿಡಕ್ಟ್ ಮಾಡ್ಬೇಕು. ಯಾಕಂದರೆ ಡೋರ್ ಇದ್ದಲ್ಲೇ ನಾವು ಯಾವುದೇ ರೀತಿಯಾದಂಥ ವಾಲ್ tiles ಹಾಕಂಗಿಲ್ಲ. ಡೋರ್ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂದ್ರೆ 7 ಫೀಟ್ ಹೈಟಿಗೆ ಕೊಟ್ಟಿರ್ತಾರೆ, ಇನ್ನು ಕೆಲವೊಂದಿಷ್ಟು ಜನ 5 ಫೀಟ್ ಹೈಟಿಗೆ ದೇವ್ರ ಮನೆ ಡೋರ್ ಕೊಟ್ಟಿರ್ತಾರೆ. ಸೊ ನಾವು ಯಾವ ರೀತಿ ಕೊಟ್ಟಿರ್ತೀವಿ ಆ ರೀತಿ ನಾವು ಡಿಡಕ್ಟ್ ಮಾಡ್ಕೋಬೇಕು. ಇಲ್ಲೇ ನಾನು 5 ಫೀಟ್ ಕೊಟ್ಟೀನಿ. ಸೊ ನಾ ಇಲ್ಲೇ 5 ಫೀಟ್ ಮಾಡಿದಾಗ ನಾ ಏನಾಗ್ತೈತೆ ಅಂದರೆ 15 ಸ್ಕ್ವೇರ್ ಫೀಟ್ ಟೋಟಲ್ ಡಿಡಕ್ಟ್ ಮಾಡ್ಬೇಕಾಗ್ತೈತೆ ನಾನು. ಅದನ್ನು ಡಿಡಕ್ಟ್ ಮಾಡಿ ನಮ್ಗೆ ಆ ಡಿಡಕ್ಷನ್ ಅಮೌಂಟ್ ಬಂದಿದ್ರಾಗ ನಾವು ಅದರದ್ದು 5% ವೇಸ್ಟೇಜ್ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಟೋಟಲ್ ನಂಬರ್ ಆಫ್ tiles ಇಲ್ಲಿ ಎಷ್ಟು ಬೇಕಾಗ್ತವೆ ಅಂದರೆ 24 tiles ಬೇಕಾಗ್ತವೆ. ಸೊ 42 ರೂಪಾಯಿ ಒಂದು ಸ್ಕ್ವೇರ್ ಫೀಟಿಗೆ ಅಂತ ತಿಳ್ಕೊಂಡ್ರೆ 24 tiles, ಇದು ಒಂದು tiles ಸೈಜ್ 4 ಸ್ಕ್ವೇರ್ ಫೀಟ್ ಆಗಿರ್ತೈತಿ. ಸೊ ಅದನ್ನು ಸ್ಕ್ವೇರ್ ಫೀಟಾಗಿ ಕನ್ವರ್ಟ್ ಮಾಡ್ಕೊಂಡು ಮಾಡಿದಾಗ 4032 ರೂಪಾಯಿ ನಮಗಿಲ್ಲೇ ಟೋಟಲ್ ದೇವ್ರ ಮನೆ ವಾಲಿಗೆ tiles ಬೇಕಾಗ್ತೈತಿ. ಆಮೇಲೆ ಇದರೊಳಗೆ ಯಾವುದೇ ರೀತಿಯಾದಂಥ ದೇವ್ರ ಮನೆ ಕಟ್ಟಿದ್ದು ನಾನು ಇಲ್ಲಿ tiles ಅಥವಾ ಗ್ರಾನೈಟ್, ಮಾರ್ಬಲ್ ಇದನ್ನು ಯಾವುದೇ ರೀತಿ ಕನ್ಸಿಡರ್ ಮಾಡಲ್ಲ. ಯಾಕಂದರೆ ಭಾಳಷ್ಟು ಜನ ಒಬ್ಬೊಬ್ಬರು tiles ಹಾಕ್ತಾರೆ, ಕೆಲವೊಂದಿಷ್ಟು ಜನ ಗ್ರಾನೈಟ್ ಹಾಕ್ತಾರೆ, ಕೆಲವೊಂದಿಷ್ಟು ಜನ ಮಾರ್ಬಲ್ ಹಾಕ್ತಾರೆ. ಆಮೇಲೆ ಸೈಜು ಕೂಡ ವೇರಿ ಆಗ್ತೈತಿ. 21 ಬೈ 21 ಮಾಡ್ತಾರೆ ಒಂದು ಸ್ವಲ್ಪ ಜನ, 23 ಬೈ 23 ಮಾಡ್ತಾರೆ, ಅಥವಾ ಕಂಪ್ಲೀಟಾಗಿ ಹಿಂಗೆ ಫುಲ್ ಕಟ್ಟೆ ಕಟ್ಕೊಂತಾರೆ. ಸೊ ಅದನ್ನು ಯಾವ ರೀತಿ ಮಾಡ್ಕೊತಾರೆ ಆ ಸೈಜನ್ನು ಅವರು ಕ್ಯಾಲ್ಕುಲೇಟ್ ಮಾಡ್ಕೊಂಡು ತರ್ಬೋದು. ಅದೇ ರೀತಿ ಕಿಚನ್ ಕಟ್ಟೆ ಕೂಡ ನಿಮ್ದು ಯಾವ ಸೈಜಿಂದ ಇರುತ್ತೋ ಆ ಸೈಜಿಂದ ಕ್ಯಾಲ್ಕುಲೇಟ್ ಮಾಡಿಕೊಂಡು ಅದಕ್ಕೆ ಗ್ರಾನೈಟ್ ಎಷ್ಟು ಅಮೌಂಟದ್ದು ಹೋಗುತ್ತೋ ಅಥವಾ ಮಾರ್ಬಲ್ ಆಗಲಿ ಕ್ವಾರ್ಟ್ಸ್ ಆಗಲಿ ನೀವೇನು ಹಾಕ್ತಿರೋ ಆ ರೇಟಿಗೆ ಅದು ಎಷ್ಟು ಬೇಕೋ ಅಷ್ಟ್ರದ್ದು ನೀವು ತರ್ಬೋದು. ಸೊ ನೆಕ್ಸ್ಟ್ ಇಲ್ಲೇ ಮಾಸ್ಟರ್ ಬೆಡ್ರೂಮದ್ದು ಫ್ಲೋರಿಂಗ್ ಆಮೇಲೆ ಸ್ಕರ್ಟಿಂಗ್ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಸೇಮ್ ನಾವು ಲಿವಿಂಗ್ ರೂಮಿಗೆ ಏನು ಮಾಡಿದ್ವಿ ಅದೇ ರೀತಿ ಇಲ್ಲಿ tiles ಕ್ಯಾಲ್ಕುಲೇಟ್ ಮಾಡಬೇಕಾಗ್ತೈತಿ. ಸೊ ನಮ್ಮದು ಸೈಜ್ 10 ಬೈ 11 ಐತಿ, ಅದು ಫ್ಲೋರಿಂಗ್ ಸಿಕ್ತು. ಆಮೇಲೆ ನಮ್ಮದು ಸ್ಕರ್ಟಿಂಗ್ ಕೂಡ ಮಾಡ್ಕೋಬೇಕು. ಮಾಸ್ಟರ್ ಬೆಡ್ರೂಮ್ ಒಳಗೆ ನಾವು ಇಲ್ಲೇ ನೋಡ್ಬೋದು ಎರಡು ಓಪನಿಂಗ್ ಅದಾವೆ. ಒಂದು ಇಲ್ಲೇ ನಮ್ಮದು ಮೇನ್ ಮಾಸ್ಟರ್ ಬೆಡ್ರೂಮಿಗೆ ಎಂಟ್ರಿ ಆಗಕ್ಕೆ ಡೋರ್, ಆಮೇಲೆ ಇಲ್ಲೇ ಟಾಯ್ಲೆಟ್ ಡೋರ್, ಇವೆರಡು ಡಿಡಕ್ಟ್ ಮಾಡ್ಬೇಕು ನಾವು. ಡಿಡಕ್ಟ್ ಮಾಡಿದಾಗ ನಮ್ಗೆ ಏನಾಗ್ತೈತೆ ಅಂದರೆ ಒಂದು ನಮ್ಮದು ರೂಮಿಗೆ ಎಂಟ್ರಿ ಆಗೋ ಡೋರು 3 ಫೀಟ್ ಅಂತ ತೊಗೊಂಡಿರ್ತೀವಿ, ಟಾಯ್ಲೆಟ್ ರೂಮ್ ಇದ್ದು 2.5 ಫೀಟ್ ಇರ್ತೈತಿ. ಸೊ ಎರಡು ನಾವು ಡಿಡಕ್ಟ್ ಮಾಡಿದಾಗ ನಮಗೆ ಇಲ್ಲೇ 12.1 ಸ್ಕ್ವೇರ್ ಫೀಟಿದ್ದು ನಮ್ಗೆ ಸ್ಕರ್ಟಿಂಗ್ ಬೇಕಾಗ್ತೈತಿ. ವೇಸ್ಟೇಜ್ ನಾವು 5% ಅಂತ ತಿಳ್ಕೊಂಡ್ರೆ ನಮಗೆ 6.1 ಆಯ್ತು. ಸೊ ಇದನ್ನೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಟೋಟಲ್ ನಂಬರ್ ಆಫ್ ಎಷ್ಟು ಬೇಕಾಗ್ತೈತಿ ಅಂದ್ರೆ ನಮಗೆ 16.03 tiles ಬೇಕಾಗ್ತೈತಿ. ಅದನ್ನು ನಾವು 17 ನಂಬರ್ ಅಂತೇಳಿ ಕನ್ಸಿಡರ್ ಮಾಡ್ಕೋಬೋದು. ಸೊ ಅದನ್ನು ನಾವು 45 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಅಂತೇಳಿ ನಾವು ಕನ್ಸಿಡರ್ ಮಾಡಿದ್ರೆ 6,120 ರೂಪಾಯಿ ಆಕೈತಿ. ಅದೇ ರೀತಿ ನಮ್ಮದು ಗೆಸ್ಟ್ ಬೆಡ್ರೂಮ್ ಕೂಡ 16.8 ಬೇಕಾಗ್ತೈತಿ. Guest bedroom size 10 feet 6 inch by 11 feet ಇರ್ತೈತಿ. ಸೊ ಅದನ್ನು ಕೂಡ ನಾವಿಲ್ಲಿ ಕನ್ಸಿಡರ್ ಮಾಡಿದಾಗ ಅದು ನಮಗೆ ಟೋಟಲ್ ನಂಬರ್ ಆಫ್ tiles ಎಷ್ಟು ಬೇಕಾಗ್ತೈತಿ ಅಂದ್ರೆ 17 ಬೇಕಾಗ್ತೈತಿ. ಅದನ್ನು ನಾವು ಸ್ಕ್ವೇರ್ ಫೀಟಿಗೆ ಕನ್ವರ್ಟ್ ಮಾಡ್ಕೊಂಡು ಟೋಟಲ್ ಅಮೌಂಟ್ ಎಷ್ಟಾಗ್ತೈತಿ ಅಂದ್ರೆ 1620 ರೂಪಾಯಿ ಇಲ್ಲೇ ನಮ್ಗೆ ಬೀಳ್ತೈತಿ. ನೆಕ್ಸ್ಟ್ ಟಾಯ್ಲೆಟ್ ಫ್ಲೋರಿಂಗ್ ಇದ್ದು, ಟಾಯ್ಲೆಟ್ ಫ್ಲೋರಿಂಗ್ ಕೂಡ ನಾವಿಲ್ಲೇ ಕನ್ಸಿಡರ್ ಮಾಡ್ತೀವಿ. ಅದ್ರದ್ದು ಇಲ್ಲೇ ಎರಡು ಟಾಯ್ಲೆಟ್ ಅದಾವು, ಒಂದು ಅಟ್ಯಾಚ್ ಐತಿ, ಒಂದು ಕಾಮನ್ ಐತಿ. ಸೊ ಎರಡರದ್ದು ನಮಗೆ ಕ್ಯಾಲ್ಕುಲೇಟ್ ಮಾಡ್ಕೊತೀವಿ. ಫ್ಲೋರ್ ಏರಿಯಾ ನಮ್ಮದು 7 ಬೈ 4 ಫೀಟ್ ಐತಿ, ಅಂದರೆ 28 ಸ್ಕ್ವೇರ್ ಫೀಟ್ ನಮ್ಮದು ಟೋಟಲ್ ಫ್ಲೋರಿಂಗ್ ಐತಿ. ಸೊ ಅದ್ರೊಳಗೆ ವೇಸ್ಟೇಜ್ 5% ವೇಸ್ಟೇಜ್ ನಾವು ತೊಗೊಂಡ್ರೆ 1.4 ಸ್ಕ್ವೇರ್ ಫೀಟ್ ಎಕ್ಸ್ಟ್ರಾ ಐತೆ. ಸೊ ಇದನ್ನು ನಾವು ಆ್ಯಡ್ ಮಾಡಿಕೊಂಡು ಟೋಟಲ್ ಏರಿಯಾ ನಮ್ಮದು ಇಲ್ಲೇ ನಾವು ಯಾವುದು ಸೈಜಿನ tiles ತೊಗೊಂಡಿರ್ತೀವಿ ಅಂದರೆ 1 ಬೈ 1 ಟೈಲ್ ಸೈಜ್ ತೊಗೊಂಡಿರ್ತೀವಿ ಇಲ್ಲೇ. ಇದನ್ನು ಮ್ಯಾಟ್ ಫಿನಿಶ್, ರಫ್ ಫಿನಿಶ್ ಆಗಿರೋಂಥದ್ದು ತೊಗೊಂಡ್ರೆ ನಮ್ಗೆ ಇಲ್ಲಿ ಜಾರೋದಿಲ್ಲ ಬಾತ್ರೂಮ್ ಒಳಗೆ. ಸೊ ಇದನ್ನು ನಾವು ತೊಗೊಂಡು ಕನ್ಸಿಡರ್ ಮಾಡಿದಾಗ ನಮ್ಗೆ 30 tiles ಬೇಕಾಗ್ತವೆ ಇಲ್ಲೇ. ಸೊ 30 ಟೈಲ್ಸಿಗೆ ನಾವು ಏನು ಮಾಡಿರ್ತೀವಿ ಅಂದ್ರೆ ಅಪ್ರಾಕ್ಸಿಮೇಟ್ ರೇಟ್ 35 ರೂಪಾಯಿ ಅಂತೇಳಿ ಕನ್ಸಿಡರ್ ಮಾಡಿದರೆ ನಮ್ಗೆ ಟೋಟಲ್ ಅಮೌಂಟ್ 1125 ರೂಪಾಯಿ ಆಕೈತಿ. ಎರಡು ಟಾಯ್ಲೆಟ್ ಇರ್ತವೆ, ಅದನ್ನು ಡಬಲ್ ಮಾಡಿದ್ರೆ 2450 ರೂಪಾಯಿ ನಮಗೆ ಇಲ್ಲಿ ಬೇಕಾಗ್ತೈತಿ. ಇಲ್ಲ ನೋಡ್ಬೋದು, ಇದು ನಮ್ಮದು ಫ್ಲೋರಿಂಗ್ ಆಗಿರ್ತೈತಿ. ಅದೇ ರೀತಿ ವಾಲ್ tiles ಇಲ್ಲೇ ನಾನು 7 ಫೀಟ್ ಹೈಟ್ ತನಕ ಅಷ್ಟೇ ಕನ್ಸಿಡರ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿರ್ತೀನಿ. ಅವಾಗ ಎಷ್ಟಾಗ್ತೈತಿ ಅಂತೇಳಿ ನೋಡೋಣ. ಸೊ ಟಾಯ್ಲೆಟ್ ವಾಲ್ ನಮ್ದು ಕಂಪ್ಲೀಟಾಗಿ ನಾಲ್ಕು ಸೈಡ್ ಹಾಕ್ತೀವಿ. ಸೊ 4 ಫೀಟ್ ಬೈ 7 ಫೀಟ್ ನಮ್ಮದು ಟಾಯ್ಲೆಟ್ ಸೈಜ್. 4 ಫೀಟ್ ಇದ್ದು ಎರಡು ಗೋಡೆ ಇರ್ತವೆ, 7 ಫೀಟ್ ಎರಡು ಗೋಡೆ ಇರ್ತವೆ. ಸೊ ಅದನ್ನು ಕನ್ಸಿಡರ್ ಮಾಡಿದಾಗ ನಮ್ಮದು ಟೋಟಲ್ ಏರಿಯಾ 154 ಸ್ಕ್ವೇರ್ ಫೀಟ್ ಆಗ್ತೈತಿ. ಇದ್ರೊಳಗೆ ನಾವು ಡಿಡಕ್ಟ್ ಮಾಡ್ಬೇಕು. ಏನು ಡಿಡಕ್ಟ್ ಮಾಡ್ಬೇಕಾಗ್ತೈತಿ ಅಂತಂದರೆ ಡೋರ್ ನಾವು ಡಿಡಕ್ಟ್ ಮಾಡ್ಬೇಕು. ಡೋರ್ ಎಷ್ಟು ಸೈಜ್ ಇರ್ತೈತಿ ಅಂದ್ರೆ 2.5 feet by 7 feet height ಇರ್ತೈತಿ. ಸೊ ಅದನ್ನು ಡೋರ್ ಡಿಡಕ್ಟ್ ಮಾಡ್ಕೋಬೇಕು. ವೆಂಟಿಲೇಷನ್ 10 ಫೀಟ್ ತನಕ ನಾವು tiles ಹಾಕತ್ತೀವಿ ಅಂದ್ರೆ ವೆಂಟಿಲೇಷನ್ದು ಡಿಡಕ್ಟ್ ಮಾಡಬೇಕು. ಬಟ್ ಇಲ್ಲಿ ನಾವು 7 ಫೀಟಿಗೆ ಸ್ಟಾಪ್ ಮಾಡೀವಿ. ವೆಂಟಿಲೇಷನ್ 7 ಫೀಟ್ ಮೇಲೆ ಇರ್ತೈತಿ. ಸೊ ಅದಕ್ಕೆ ಯಾವುದೇ ರೀತಿಯಾದಂಥ ವೆಂಟಿಲೇಷನ್ ನಾವಿಲ್ಲ ಡಿಡಕ್ಟ್ ಮಾಡಿರೋದಿಲ್ಲ. ಸೊ ಇದ್ರದ್ದೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಎಷ್ಟು ಅಮೌಂಟ್ ಬೇಕಾಗ್ತೈತಿ ಅಂದ್ರೆ 5040 ರೂಪಾಯಿ ನಮಗೆ ಒಂದು ಟಾಯ್ಲೆಟಿಗೆ ಬೇಕಾಗ್ತೈತಿ. ಸೊ ಅಂಥವು ಎರಡು ಟಾಯ್ಲೆಟ್ ಅದಾವು. ನಮ್ಮದು ಟೋಟಲ್ ಅಮೌಂಟ್ ಎಷ್ಟಾಗ್ತೈತಿ ಅಂದ್ರೆ 10,080 ರೂಪಾಯಿ ನಮಗೆ ಇಲ್ಲೇ ಟಾಯ್ಲೆಟಿಗೆ ಬೇಕಾಗ್ತೈತಿ. ಸೊ ಇದು ನಮ್ದು ನೆಕ್ಸ್ಟ್ ಟೋಟಲ್ ಕಾಸ್ಟ್ ಎಷ್ಟಾಗ್ತೈತಿ ಅಂದ್ರೆ ಇಲ್ಲಿ ನೋಡ್ಬೋದು, ಲಿವಿಂಗ್ ರೂಮಿಗೆ 7200, ಲಿವಿಂಗ್ ರೂಮ್ ಪ್ಯಾಸೇಜಿಗೆ 1800 ರೂಪಾಯಿ, ಕಿಚನಿಗೆ ಮ್ಯಾಟ್ ಫಿನಿಶ್ ತೊಗೊಂಡ್ರೆ 7680 ಆಕೈತಿ. ಇಲ್ಲ ನಾವು ಸೇಮ್ ಲಿವಿಂಗ್ ರೂಮಿಗೆ ಏನು ಹಾಕಿವಿ ಅದು ಕಂಟಿನ್ಯೂ ಮಾಡ್ತೀವಿ ಅಂದರೆ 7200 ರೂಪಾಯಿ ಆಕೈತಿ. ಆಮೇಲೆ ಕಿಚನ್ ವಾಲಿಗೆ 3696. ಟೋಟಲ್ ಇಲ್ಲೇ ನಾವೆಲ್ಲ ನೋಡಿ ಕನ್ಸಿಡರ್ ಮಾಡಿದಾಗ 49,178 ರೂಪಾಯಿ ಇಲ್ಲಿ ನಮಗೆ ಅಮೌಂಟ್ ಖರ್ಚಾಗ್ತೈತಿ. ಸೊ ಆಲ್ಮೋಸ್ಟ್ ನಮಗಿಲ್ಲೇ 50,000 tiles ನಾವು ಈ ರೇಟಿನ ಪ್ರಕಾರ ತೊಗೊಂಡ್ರೆ ಆಗ್ತೈತಿ. ಇಲ್ಲ ನಾವು ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ನೀವು ಎಷ್ಟು ಜಾಸ್ತಿ ಮಾಡ್ತೀರೋ ಅಷ್ಟು ಅಮೌಂಟ್ ಇಲ್ಲೇ ಜಾಸ್ತಿ ಆಗ್ತೈತಿ. ನೆಕ್ಸ್ಟ್ ಇಲ್ಲ ನೋಡ್ಬೋದು, ಹೊರಗಡೆದ್ದು ನಾವು ಇಲ್ಲೇ ಕನ್ಸಿಡರ್ ಮಾಡಿರೋದಿಲ್ಲ. ಮನೆ ಹೊರಗಡೆದ್ದು ಇದೇ ರೀತಿ ಫ್ಲೋರಿಂಗ್ ನೀವು ಅಂದರೆ ಕಾಂಪೌಂಡ್ ಒಳಗಡೆ ಏನು ಜಾಗ ಬಿಟ್ಕೊಂಡಿರ್ತಾರೋ ಅಲ್ಲೇ ನೀವು ಎಷ್ಟು ಜಾಗ ಬಿಟ್ಟಿರ್ತೀರಿ, ಎಷ್ಟು ಇರ್ತೈತಿ, ಇದೇ ರೀತಿ ನೀವು ಸ್ಕರ್ಟಿಂಗು ಪ್ಲಸ್ ಫ್ಲೋರಿಂಗ್ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ನಿಮ್ಗೆ ಮನೆಯ ಹೊರಗಡೆ ಎಷ್ಟು tiles ಬೇಕನ್ನೋದು ಗೊತ್ತಾಗ್ತೈತಿ. ಅದೇ ರೀತಿ ನೀವು ಮುಂದ್ಗಡೆ tiles ಹಾಕ್ತೀರಿ ನೀವು ಫ್ರಂಟ್ ಅಂತಂದ್ರೆ, ಫ್ರಂಟ್ ಎಲಿವೇಶನ್ ಒಳಗೆ ನೀವು tiles ಹಾಕ್ತೀರಿ ಮುಂದೆ ಗೋಡೆ ಒಳಗೆ ಅಂತಂದ್ರೆ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ವಾಲ್ ಎಷ್ಟು ಹೈಟ್ ಇರ್ತೈತಿ, ಯೂಶ್ವಲಿ 10 ಫೀಟ್ ಹೈಟ್ ಇರ್ತೈತಿ. ಇಲ್ಲಿಂದ ಇಲ್ಲಿಗೆ ನಮ್ದು ಅಗಲ ಎಷ್ಟು ಇರ್ತೈತಿ, ಈ ಪ್ಲ್ಯಾನ್ ತೊಗೊಂಡ್ರೆ 29 ಫೀಟ್ ಅಗಲ ಐತಿ. So 10 feet multiply by 29 feet ಮಾಡಿದ್ರೆ 290 ಸ್ಕ್ವೇರ್ ಫೀಟ್ ಐತೆ. ಸೊ ಇದರೊಳಗೆ ನಾವು ನಮ್ದು ಏನಿರ್ತೈತಿ ಅಂದ್ರೆ ಮೇನ್ ಡೋರ್ ಇರ್ತೈತಿ. ಮೇನ್ ಡೋರು ನಾವು 4x7 ಅಥವಾ 4x7.5 ಎಷ್ಟು ತೊಗೊಂಡಿರ್ತೀವೋ ಅಷ್ಟು ಡಿಡಕ್ಟ್ ಮಾಡ್ತೀವಿ. ಆಮೇಲೆ ಎರಡು ಕಿಟಕಿ ನಾವು ಪ್ರೊವೈಡ್ ಮಾಡಿರ್ತೀವಿ, ಒಂದು ಕಿಚನ್ ಸೈಡ್, ಇನ್ನೊಂದು ಹಾಲ್ ಒಳಗೆ. ಸೊ ನಾವು ಅದನ್ನು ಕಿಚನ್ ಸೈಡಿದ್ದು ಆವಾಗಲೇ ನಾನು ಹೇಳಿದೆ 9 ಸ್ಕ್ವೇರ್ ಫೀಟ್ ಕಿಟಕಿ ನಾವು ಡಿಡಕ್ಟ್ ಮಾಡ್ಬೇಕು. ಆಮೇಲೆ ಇಲ್ಲಿ ಹಾಲ್ ಒಳಗೆ 4x4 ಹಾಕಿದ್ರೆ ನಾವು 16 ಸ್ಕ್ವೇರ್ ಫೀಟ್ ಡಿಡಕ್ಟ್ ಮಾಡ್ಕೋಬೇಕು. ಎಲ್ಲೆಲ್ಲೇ ನಾವು tiles ಹಾಕೋದಿಲ್ಲ ಆ ಪ್ಲೇಸನ್ನು ಡಿಡಕ್ಟ್ ಮಾಡಿಕೊಂಡು ಇನ್ನು ಎಷ್ಟು ಬೇಕಾಗ್ತೈತೆ ನಮ್ಗೆ ಅನ್ನೋದು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ಅದು ಕೂಡ ನಮ್ಗೆ ಇಲ್ಲೇ ಎಷ್ಟು ಖರ್ಚಾಗ್ತೈತೆ ಅನ್ನೋದು ಸಿಗ್ತೈತಿ. ಇಲ್ಲ ನಾವು ಹೆಂಗೆ ಅಮೌಂಟ್ ಉಳಿಸ್ಬೋದು ಅಂತಂದು ಇಲ್ಲೇ ಒಂದು ಸ್ಮಾಲ್ ಎಕ್ಸಾಂಪಲ್ ತೋರಿಸ್ಬಿಡ್ತೀನಿ. ಟೋಟಲ್ ನಂಬರ್ ಆಫ್ ನಮ್ಗೆ 2x4 tiles ಅಂದರೆ ಹಾಲ್, ಕಿಚನ್, ಬೆಡ್ರೂಮ್ ಒಳಗೆ ಏನು ಹಾಕಿರ್ತೇವಲ್ಲ ಅದ್ರ ಸೈಜ್ 2x4 ಐತಿ. ಸೊ ಅದು ನಮ್ಗೆ ಟೋಟಲ್ ಎಷ್ಟು ಬೇಕಾಗ್ತವೆ ಅಂದರೆ 2x4 79 tiles ಬೇಕಾಗ್ತವೆ. 79 tiles ಇಲ್ಲೇ ನಾವು ಎಲ್ಲ ಕಡೆಯೂ ಸೇಮ್ ಹಾಕಿದರೆ ವೇಸ್ಟೇಜ್ ನಮ್ಗೆ ಕಡಿಮೆ ಆಗ್ತೈತಿ. ಸೊ ನಾವು ಆದಷ್ಟು ಸೇಮ್ tiles ಅಂದರೆ ಈಗ ಹಾಲ್ ಏನು tiles ಹಾಕಿರ್ತೀವೋ ಅದೇ tiles ನಾವು ಕಿಚನ್ ಮತ್ತು ಬೆಡ್ರೂಮಿಗೆ ಹಾಕಿದರೆ ನಂಬರ್ ಆಫ್ ವೇಸ್ಟೇಜ್ ಕಡಿಮೆ ಆಗ್ತೈತಿ. ಅಥವಾ ಕಿಚನಿಗೆ ನಾವು ಸಪ್ರೇಟ್ ಮ್ಯಾಟ್ ಫಿನಿಶ್ ಹಾಕ್ತೇವೆ ಅಂದರೆ ಅದೊಂದು ನಾವು ಬಿಟ್ಟು ಬೆಡ್ರೂಮ್, ಪ್ಯಾಸೇಜ್, ಹಾಲ್ ಇವೆಲ್ಲ ಸೇಮ್ ಹಾಕಿದ್ರೆ ನಾವು tiles ವೇಸ್ಟೇಜ್ ಉಳಿತೈತಿ ನಮ್ಗೆ. ಇಲ್ಲೇ ಒಂದು ಬಾಕ್ಸ್ ಒಳಗೆ ಎರಡು tiles ಇರ್ತವೆ ಒಂದು ಕಂಪ್ನಿವು, ಅಥವಾ ಒಂದು ಬಾಕ್ಸ್ ಒಳಗೆ 4 tiles ಇರ್ತವೆ. ಸೊ ಈಗ ಎರಡು tiles ಇತ್ತಂದ್ರೆ ನಮ್ಗೆ ಎಷ್ಟು ಬಾಕ್ಸ್ ಬೇಕು, 4 tiles ಇದ್ರೆ ಎಷ್ಟು ಬಾಕ್ಸ್ ಬೇಕಂದ್ರೆ, ಸೊ ಇಲ್ಲಿ ನಮ್ಗೆ ಟೋಟಲ್ ನಂಬರ್ ಆಫ್ tiles 79 ಅಂದ್ರೆ 80 tiles ನಮ್ಗೆ ಬೇಕಾಕೈತಿ. ಒಂದು ಬಾಕ್ಸ್ ಒಳಗೆ ಎರಡು tiles ಇದ್ರೆ ನಮ್ಗೆ 40 ಬಾಕ್ಸ್ tiles ಬೇಕು, ಅಥವಾ 4 ಇತ್ತಂದ್ರೆ ನಮ್ಗೆ 20 ಬಾಕ್ಸ್ tiles ಬೇಕು. So to be on safer side ಒಂದು ಬಾಕ್ಸ್ ಎಕ್ಸ್ಟ್ರಾ ತಂದು ಇಟ್ಕೊಂಡು ಚಲೋ. ಯಾಕಂದ್ರೆ ಕೆಲಸ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಜನ ಕ್ರ್ಯಾಕ್ ಆಗಿರ್ತೈತಿ, ಕೆಲವೊಂದಿಷ್ಟು ಸಲ ಅದು ಮುಂದ್ಗಡೆ ತುದಿ ಮುರಿದಿರ್ತೈತಿ. ಮತ್ತು ನಾವು ಅಂಗಡಿಗೆ ಹೋಗಿ ತರೋದಕ್ಕಿಂತ ಒಂದು ಎಕ್ಸ್ಟ್ರಾ ತಂದು ಇಟ್ಕೊಳೋದು ಚಲೋ. ಆಮೇಲೆ ಅದನ್ನು ರಿಟರ್ನ್ ಮಾಡ್ಬೋದು ನಾವು, ಉಳಿತಂದ್ರೆ ಒಂದು ಬಾಕ್ಸ್ ಉಳಿತಂದ್ರೆ ನಾವು ರಿಟರ್ನ್ ಮಾಡ್ಬೋದು, ಅದನ್ನ ಪ್ಯಾಕ್ ಓಪನ್ ಮಾಡಿದ್ದಿಲ್ಲ ಅಂದರೆ. ಸೊ ಈ ರೀತಿ ನಾವು ಟೈಲ್ಸನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂಡಾಗ ನಮ್ಗೆ ಎಷ್ಟು ಅಮೌಂಟ್ ಖರ್ಚಾಗ್ಬೋದು ಅಂತಂದು ಒಂದು ಅಂದಾಜು ಸಿಗ್ತೈತಿ. ಸೊ ಈ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿರಿ. ಸೊ ನಿಮಗೂ ಒಂದು ಅಂದಾಜು ಸಿಗ್ತೈತಿ. ಆಮೇಲೆ ನಿಮ್ಮ ಇಂಜಿನಿಯರು ಕೂಡ ಕೊಡ್ತಾರೆ ನಿಮಗೆ ಎಷ್ಟು ಬೇಕಂತಂದು ಹೇಳಿ. ಸೊ ಅವ್ರಿಗೆ ನಿಮಗೆ ಟ್ಯಾಲಿ ಆತಂದ್ರೆ ನೀವು ಮಾಡಿದ ಲೆಕ್ಕನೂ ಕೂಡ ಕರೆಕ್ಟಾಗಿರ್ತೈತಿ. ಆಮೇಲೆ ಅಂಗಡಿಗೆ ಹೋದಾಗ ಮೇನ್ ಏನಂತಂದ್ರೆ ಕ್ವಾಲಿಟಿ ಚೆನ್ನಾಗಿರೋ tiles ತೊಗೊಳ್ರಿ, ವೇಸ್ಟೇಜ್ ಕಡಿಮೆ ಆಗ್ತೈತಿ ನಿಮ್ಗೆ. ನೀವು ಕಡಿಮೆ ರೇಟ್ ಐತೆ ಅಂತಂದು ಆ tiles ತೊಗೊಂಡಾಗ ಅದರೊಳಗೆ ನಿಮ್ಗೆ ವೇಸ್ಟೇಜ್ ಭಾಳ ಆಗ್ತೈತಿ. ಅಂದ್ರೆ ತುದಿ ಮುರಿದಿರ್ತೈತಿ, ಅಥವಾ ನಡುವ ಸೀಳಿರ್ತೈತಿ tiles, ಏನೋ ಆಗಿರ್ತೈತಿ ವೇಸ್ಟೇಜ್. ಆಮೇಲೆ ಮಾಡಬೇಕಾರೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಹಿಂಗೆ ಸುತ್ತಿಗೆ ತೊಗೊಂಡು ಅದನ್ನು ಹಿಂಗೆ ನೆಲಕ್ಕೆ ಹೊಡಿತಾರಲ್ಲ tiles, ಅವಾಗ ಕ್ರ್ಯಾಕ್ ಆಗೋ ಚಾನ್ಸಸ್ ಭಾಳ ಇರ್ತೈತಿ. ಮತ್ತು ಅವಾಗ ಏನಾಗ್ತೈತೆ ಅಂದ್ರೆ ನೀವು ಆಲ್ರೆಡಿ ಬೆಡ್ ಹಾಕಿಬಿಟ್ಟಿರ್ತೀರಿ, ಬೆಡ್ ಮೇಲೆ ಈ tiles ಹಾಕ್ತಿರ್ತೀರಿ. ಈ ಟೈಲ್ಸದ್ದು ನಿಮಗೆ ಏನಂತಂದ್ರೆ ಕೆಳಗಡೆ ನೀವು ಕಾಂಕ್ರೀಟ್ ಹಾಕಿರ್ತೀರಿ, ಅದಕ್ಕೆ ಇಲ್ಲೇ ನೀವು ಪೇಸ್ಟ್ ಮಾಡಿ ಅಂಟಿಸಿರ್ತೀರಿ ಕಾಂಕ್ರೀಟ್. ಈ ಟೈಲ್ಸಿಗೆ ಆಲ್ರೆಡಿ ಅಂಟಿಸಿರ್ತೀರಿ. ಇದು ನೀವು ಹಾಕಬೇಕಾರೆ ಅವ್ರು ಹಿಂಗೆ ಹೊಡೆದಾಗ ಅದು ಕ್ರ್ಯಾಕ್ ಆಗಿ ಅಥವಾ ಅದೇನೋ ತುದಿ ಏನಾದರೂ ಮುರಿತಂದ್ರೆ ಅದನ್ನು ಕಂಪ್ಲೀಟಾಗಿ ನೀವು ರಿಪ್ಲೇಸ್ ಮಾಡಿ ಹಾಕ್ಬೇಕು. ಅವಾಗ ನಿಮ್ಗೆ ಆಲ್ರೆಡಿ ಇಲ್ಲೇ ಸಿಮೆಂಟದ್ದು ಮೆಟೀರಿಯಲ್ ವೇಸ್ಟ್ ಆಗ್ತೈತಿ, ಆಮೇಲೆ tiles ವೇಸ್ಟ್ ಆಗ್ತೈತಿ. ಕೆಳಗಡೆ ಬೆಡ್ ಹಾಕಿರ್ತಾರಲ್ಲ ಅದ್ರ ಮೇಲೂ ನೀವು ಮೇಲ್ಗಡೆ ಬಾಂಡಿಂಗ್ ಆಗಲಿ ಅಂತಂದು ಸಿಮೆಂಟದ ನೀರು ಹಾಕಿರ್ತಾರೆ, ಅದು ಕೂಡ ವೇಸ್ಟ್ ಆಗ್ತೈತಿ ಇಲ್ಲೇ. ಸೊ ಅದಕ್ಕೆ ತರುವಾಗ ನೀವು ಚೆನ್ನಾಗಿರೋ ಕ್ವಾಲಿಟಿ ನೀವು ತೊಗೊಂಬಂದರೆ ಅಲ್ಲಿ ಅಮೌಂಟ್ ಏನಾಗ್ತೈತೆ ಅಂದ್ರೆ ಆಲ್ರೆಡಿ ಅಲ್ಲಿದೆ ವೇಸ್ಟ್ ಆಗೋ ಅಮೌಂಟ್ ಇಲ್ಲೇ ನಾವು ತಡಿಬೋದು. ಅದು ನೀವು ಕಡಿಮೆ ರೊಕ್ಕ ತಂದು ಇಲ್ಲಿ ವೇಸ್ಟೇಜ್ ಜಾಸ್ತಿ ಮಾಡ್ಕೊಳೋದು ಒಂದು, ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ತಂದು ಇಲ್ಲಿ ವೇಸ್ಟೇಜ್ ಕಡಿಮೆ ಮಾಡ್ಕೊಳೋದು ಒಂದು ಅಂತಂದು ಹೇಳೋಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವಿಡಿಯೋ ತಮಗೆಲ್ಲ ಲೈಕ್ ಆಗೈತೆ ಅಂತೇಳಿ ಅನ್ಕೊತೀನಿ. ಆದಷ್ಟು ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಅವ್ರಿಗೂ ಕೂಡ ಹೆಂಗೆ ನಾವು tiles ತರಬೇಕಾದ್ರೆ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೋಗ್ಬೇಕು ಅಥವಾ ಒಂದು ಅಂದಾಜು ಎಷ್ಟು ಬೇಕಾಗ್ತೈತಿ tiles ಅನ್ನೋದು ನಿಮ್ಗೆ ಲೆಕ್ಕ ಸಿಗ್ತೈತಿ. ಇದು ಗ್ರಾನೈಟ್ ಮತ್ತು ಮಾರ್ಬಲ್ ಇದ್ರೊಳಗೆ ಇನ್ಕ್ಲೂಡ್ ಇರಂಗಿಲ್ಲ, ಇದು ಟೈಲ್ಸದ್ದು ಮಾತ್ರ ಇರ್ತೈತಿ. ನೀವು ಸ್ಕ್ವೇರ್ ನಿಮ್ಗೆ ಎಷ್ಟು ಸ್ಕ್ವೇರ್ ಫೀಟ್ ಜಾಗ ಐತಿ ಅಂತ ಗೊತ್ತಾದರೆ ನೀವು ಇವಾಗ ಗ್ರಾನೈಟ್ ಈಗ ಸಪೋಸ್ ನಾವು tiles 45 rupees square feet ತೊಗೊಂಡ್ವಿ, ಗ್ರಾನೈಟ್ 75 rupees, 80 rupees, 150, 200 ತನಕ ನಿಮ್ಗೆ ಸಿಗ್ತೈತಿ. ಅದನ್ನು ನೀವು ಮಲ್ಟಿಪ್ಲೈ ಮಾಡಿದರೆ ನಿಮ್ಗೆ ಎಷ್ಟು ಗ್ರಾನೈಟ್ಗೆ ಅಮೌಂಟ್ ಬೇಕನ್ನೋದು ಕೂಡ ಸಿಗ್ತೈತಿ. ಸೊ ಇವತ್ತಿನ ವಿಡಿಯೋ ಲೈಕ್ ಆತಂತ ಅನ್ಕೊತೀನಿ. ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಶುಭ ದಿನ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.